ಆತ್ಮಸ್ಥೈರ್ಯ ಇಲ್ಲದಂತ ಸರ್ಕಾರ, ಸ್ವಾಭಿಮಾನ ಇಲ್ಲದಂತ ಈ ಕಾಂಗ್ರೆಸ್ ಸರ್ಕಾರ ತಕ್ಷಣ ಇದಕ್ಕೆ ಮಣಿದು ತಕ್ಷಣ ಅವರಿಗೆ ಬಾಂಗ್ಲಾದೇಶಿಯರಿಗೆ 24 ಗಂಟೆ ಒಳಗಡೆ ಮನೆ ಕೊಡ್ತೀನಿ ಅಂತ ಹೇಳುವಂತ ಅನೈತಿಕ ಕಾನೂನು ವಿರೋಧ ಕೆಲಸವನ್ನು ಮಾಡ್ಲಿಕ್ಕೆ ಕೊಟ್ಟಂತ ಸರ್ಕಾರನೇ ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಎಲ್ಲ ಬಯಲಿಗೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾವು ಯಾವಾಗ ಇಲ್ಲಿರೋರು ನಮ್ಮ ದೇಶದ ಮುಸಲ್ಮಾನರಲ್ಲ, ಕೇರಳದವರಲ್ಲ, ಆಂಧ್ರ ಪ್ರದೇಶದವರಲ್ಲ, ಇವರೆಲ್ಲ ಬಾಂಗ್ಲಾದೇಶಿಯರು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಾವು ಹೇಳಕ್ ಶುರು ಮಾಡಿದ್ಮೇಲೆ ಕಾಂಗ್ರೆಸ್ ಅಲ್ಲಿ ಉತ್ತರ ಇರಲಿಲ್ಲ. ಅವ್ರೇನ್ ಹೇಳ್ತಿದ್ದಾರೆ, ಈ ಬಾಂಗ್ಲಾದೇಶಿಯರು ದೇಶದ ಒಳಗಡೆ ಹೆಂಗ್ ಬಂದ್ರು, ಹೇಗೆ ದೇಶದ ಒಳಗಡೆ ಬಂದ್ರು, ಇದಕ್ಕೆ ಕಾರಣಕರ್ತರು ಯಾರು, ಬಾಂಗ್ಲಾದೇಶಿಯರು ಭಾರತದ ಒಳಗಡೆ ನುಸುಳಿ ಒಳಗೆ ಬರಕ್ ಯಾರು ಕಾರಣಕರ್ತರು ಅಂತ ಇವತ್ತು ಕಾಂಗ್ರೆಸ್ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ನಾನು ಹೇಳಕ್ ಇಷ್ಟಪಡ್ತೀನಿ, ಇದನ್ನ ತಡೆಗಟ್ಟಲಿಕ್ಕೆ ನಮ್ಮ ಸರ್ಕಾರ, ಜನಪರವಾಗಿರೋ ಸರ್ಕಾರ, ಭಾರತೀಯರ ಸರ್ಕಾರ, ಜನರ ಸರ್ಕಾರವಾಗಿರುವಂತ NDA ಸರ್ಕಾರದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ CAA ಕಾನೂನು ತಂದದ್ದು ಯಾರು? ನಮ್ಮ NDA ಸರ್ಕಾರ, ನಮ್ಮ ನರೇಂದ್ರ ಮೋದಿ. ಅದನ್ನು ಅನುಷ್ಠಾನ ಮಾಡಲಿಕ್ಕೆ ವಿರೋಧಿಸಿದವರು ಯಾರು? ಶೈನ್ ಬಾಗ್ದಲ್ಲಿ ವರ್ಷಗಟ್ಟಲೆ ಹೋರಾಟವನ್ನು ಮಾಡ್ತಾ ಕೂತವ್ರು ಯಾರು? ಇವತ್ತು ಈ ದೇಶವನ್ನ ನುಸುಳುಗೋರರಿಂದ ರಕ್ಷಣೆಯನ್ನ ಮಾಡಲಿಕ್ಕೆ, ಬಾಂಗ್ಲಾದೇಶಿಯರಿಂದ ರಕ್ಷಣೆಯನ್ನ ಮಾಡಲಿಕ್ಕೆ, ಪಾಕಿಸ್ತಾನಿ ಮೂಲದ ಜನರಿಂದ ರಕ್ಷಣೆ ಮಾಡಲಿಕ್ಕೆ ಕ್ರಮವನ್ನು ವಹಿಸ್ತೀವಿ ಅಂದ್ರೆ ಸರ್ಕಾರಕ್ಕೆ ಸಹಕಾರವನ್ನೇ ಕೊಡ್ಲಿಲ್ಲ, ಸರ್ಕಾರದ ವಿರುದ್ಧವಾಗಿ ಹೇಳಿಕೆ ಕೊಟ್ಟರು ಬಂದ್ರು. ಈಗ SIR, ಇವತ್ತು SIR ಅನ್ನ ಅನುಷ್ಠಾನ ಮಾಡ್ತಿರ್ಬೇಕಾದ್ರೆ ಈಗ ನೀವೇ ನೋಡ್ತಾ ಇದ್ದೀರಾ, ಕೆಲವು ರಾಜ್ಯದಲ್ಲಿ 1 ಕೋಟಿ ಜನ, 50 ಲಕ್ಷ, 70 ಲಕ್ಷ, 90 ಲಕ್ಷ ಜನ ಈ ದೇಶದವರೇ ಅಲ್ಲ ಅವರು. ಜನ್ಮ ಪತ್ರವನ್ನ ಕೊಡಿ, ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಕೊಡಿ, ನಿಮ್ಮ ಜನ್ಮ ಪತ್ರವನ್ನ ಕೊಡಿ ಅಂತ ಕೇಳಿದ್ರೆ ಯಾರ ಹತ್ರ ಇಲ್ಲ. ವಂಶ ವೃಕ್ಷವನ್ನ ಕೊಡಿ, ವಂಶ ವೃಕ್ಷವನ್ನ ಕೊಡಿ, ಉತ್ತರ ಇಲ್ಲ. ಈ ಉತ್ತರ, ಈ ಪ್ರಶ್ನೆಯನ್ನ ಇವತ್ತಲ್ಲಿ ವಿಚಾರಣೆಯನ್ನು ಮಾಡ್ತಿರುವಂತ ಈ ಸರ್ಕಾರದ ಅಧಿಕಾರಿಗಳು ಅವರ ಚೆಕ್ ಲಿಸ್ಟ್ ಅಲ್ಲಿ ಸನ್ಮಾನ್ಯ ಅಶೋಕಣ್ಣನವರು ಆವತ್ತು ಸ್ಥಳ ಪರಿಶೀಲನೆ ಮಾಡ್ತಾ ಚೆಕ್ ಲಿಸ್ಟ್ ನೋಡಿದ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಒಂದು ಚೆಕ್ ಲಿಸ್ಟ್ ಅನ್ನು ಇಟ್ಕೊಂಡಿದ್ರು. ಆ ಚೆಕ್ ಲಿಸ್ಟ್ ಅಲ್ಲಿ ಜನ್ಮ ಪತ್ರವನ್ನು ಬಿಟ್ಟು, ಬರ್ತ್ ಸರ್ಟಿಫಿಕೇಟ್ ಅನ್ನು ಬಿಟ್ಟು ಬೇರೆ ಇನ್ನೆಲ್ಲ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ಬರ್ತ್ ಸರ್ಟಿಫಿಕೇಟ್ ನ ಕೇಳಿಲ್ಲ.
ಮೊದಲನೇ ದಾಖಲೆ ಯಾವ್ದಿರ್ಬೇಕು? ಆ ಬರ್ತ್ ಸರ್ಟಿಫಿಕೇಟ್ ಅನ್ನು ಬಿಟ್ಟು ಇನ್ನೆಲ್ಲ ಕೇಳ್ತಾರೆ. ಸೊ ಈ ರೀತಿ ಈ ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿಯುತವಾಗಿ ಕ್ರಮವನ್ನು ವಹಿಸೋದು ಬಿಟ್ಟು ಇವತ್ತು ಈ ಬಾಂಗ್ಲಾದೇಶಿಯರಿಗೆ, ಇವತ್ತು ನಿಮ್ಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ, ನಮ್ಮ ರಾಜ್ಯದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚು ಬಾಂಗ್ಲಾದೇಶಿಯರು ನಮ್ಮ ರಾಜ್ಯದಲ್ಲಿದ್ದಾರೆ. 25 ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮ ರಾಜ್ಯದಲ್ಲಿದ್ದಾರೆ. ಹಾಗಾಗಿ ಈ ಬಾಂಗ್ಲಾದೇಶಿಯರನ್ನ ಗುರುತಿಸೋ ಕೆಲಸ ನೀವು ಮಾಡ್ರಪ್ಪ ಅಂತ ಕೇಳಿದ್ರೆ ಹೇಗೆ ಭಾರತದೊಳಗಡೆ ಬಂದ್ರು ಅಂತ ಹೇಳ್ತಾರೆ. 60 ವರ್ಷ ಈ ದೇಶ ಆಡಳಿತ ಮಾಡಿದವರು ಈ ಕಾಂಗ್ರೆಸ್ಸಿಗರು. ಅವ್ರು ಮಾಡಿದಂತ ತಪ್ಪು, ಇವ್ರನ್ನ ದೇಶದೊಳಗಡೆ ಬಿಟ್ಕೊಂಡವರು ಇದೇ ಕಾಂಗ್ರೆಸ್ ಸರ್ಕಾರದವರು, ಇದೇ ಕಾಂಗ್ರೆಸ್ ಪಕ್ಷದವರು. ಈ ಬಾಂಗ್ಲಾದೇಶಿಯರನ್ನೆಲ್ಲ ಭಾರತದೊಳಗಡೆ ಬಿಟ್ಕೊಂಡು ಇವತ್ತು ನಮ್ಮಲ್ಲಿ ನೆಲೆ ಊರಿ 56 ರೀತಿ ಐಡೆಂಟಿಟಿ ಕಾರ್ಡ್ ಇದೆ, 56 ಐಡೆಂಟಿಟಿ ಕಾರ್ಡ್. ಈ ಎಲ್ಲ ಐಡೆಂಟಿಟಿ ಕಾರ್ಡ್ಗಳನ್ನ ಇವರಿಗೆ ಒದಗಿಸುವಂತ ಕೆಲಸವನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರದವ್ರು ಮಾಡಿದ್ದಾರೆ. ಇವತ್ತು ಭಾರತದೊಳಗಡೆ ನುಸುಳಿ ಇವತ್ತು ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನೆಲೆಸ್ತಿದಾರಲ್ಲ, ಇವ್ರ ವಿರುದ್ಧವಾಗಿ ಕ್ರಮನ ತಗೊಳ್ಳಿ ಅಂದ್ರೆ ಇಲ್ಲಿ ಬರ್ಲಿಕ್ಕೆ ಕಾರಣಕರ್ತರು ಯಾರು ಅಂತ ಕೇಳ್ತಾರೆ. ಇವತ್ತು ಒಪ್ಕೊತಿದ್ದಾರೆ ತಾನೇ ಇವರು. ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಒಪ್ಕೋತಾ ಇದ್ದಾರೆ. ಇಲ್ಲಿರೋರು, ಕೋಗಿಲು ಕ್ರಾಸ್ ನಲ್ಲಿರೋರು, ಇವರೆಲ್ಲ ಬಾಂಗ್ಲಾದೇಶಿರಂತ ಈ ಕಾಂಗ್ರೆಸ್ ಪಕ್ಷ ಮತ್ತು ಈ ಕಾಂಗ್ರೆಸ್ ಸರ್ಕಾರ ನೇರವಾಗಿ ಒಪ್ಕೊಳ್ತಾ ಇದ್ದಾರೆ. ಇವರೆಲ್ಲ ಬಾಂಗ್ಲಾದೇಶಿಯರು. ಅವರ ಹೇಳಿಕೆ ಮೂಲಕನೇ ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗ್ತಿದೆ ಇವರೆಲ್ಲ ಬಾಂಗ್ಲಾದೇಶಿಯರು ಅಂತ. ಹಾಗಾಗಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ತಕ್ಷಣ ಕ್ರಮವನ್ನು ವಹಿಸಬೇಕು, ತೆರವುಗೊಳಿಸಬೇಕು. ನಮ್ಮ ಕರ್ನಾಟಕದವರು 8-10 ವರ್ಷ ಆಗಿದೆ ದುಡ್ಡು ಕಟ್ಟಿ ಅರ್ಜಿ ಹಾಕಿ, ಇವ್ರಿಗೆ ಇನ್ನ ಮನೆ ಕೊಟ್ಟಿಲ್ಲ. ಇವತ್ತು ಇವ್ರಿಗೆ ಮನೆ ಕೊಟ್ಟಿಲ್ಲ. 24 ಗಂಟೆಯಲ್ಲಿ ದುಡ್ಡು ಇಲ್ಲ, ಮನೆ ದುಡ್ಡು ಕೊಟ್ಟಿಲ್ಲ, ಅರ್ಜಿ ಹಾಕಿಲ್ಲ, ಏನೂ ಹಾಕಿಲ್ಲ. ಇವ್ರು ನಮ್ಮ ದೇಶದವರು ಅಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ಸರ್ಕಾರ ಕಾನೂನು ಉಲ್ಲಂಘನೆ ಏನ್ ಮಾಡ್ತಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿದ್ದಾರೆ, ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ, ಈ ಎಲ್ಲ ವಿರುದ್ಧವಾಗಿತ್ತು ಈ ದೇಶದ್ರೋಹದ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಅದನ್ನ ಬಯಲಿಗೆ ಎಳೆದು ಅವರಿಗೆ ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಇವತ್ತಿಲ್ಲಿ ಸೇರಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸತತವಾಗಿ ಕೆಲವಾರು ದಿನದಿಂದ ಪ್ರತಿದಿನನೂ ಹೋರಾಟವನ್ನ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಇನ್ನೂ ಈ ಹೋರಾಟವನ್ನು ನಾವು ಮುಂದುವರಿಸಬೇಕು. ಎಲ್ಲಿವರೆಗೂ ಕರ್ನಾಟಕದ ಬಾಂಗ್ಲಾದೇಶಿಯರ ಮುಕ್ತವಾಗುತ್ತೋ, ಬಾಂಗ್ಲಾದೇಶಿಯರಿಂದ ಕರ್ನಾಟಕ ಮುಕ್ತವಾಗಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ನಡೀಲೇಬೇಕು.
ರಾಜ್ಯದ ಜನತೆಗೆ ಅನ್ಯಾಯ ಮಾಡಬಾರ್ದು, ಈ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಿದೆ, ಅದನ್ನು ವಿರೋಧಿಸಬೇಕು ಅಂತ ಹೇಳಿ ಬಂದಿರತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲ ಬಡವರಿಗೂ ಕೂಡ ಯಾವುದೇ ಸರ್ಕಾರ ಇದ್ರೂ ಮನೆ ಕೊಡ್ತಕ್ಕಂಥದ್ದು ಸಹಜ, ಕೊಡಬೇಕು. ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಕಡು ಬಡವರು, ದಲಿತರು, ಹಿಂದುಳಿದವರು ಎಲ್ಲರಿಗೂ ಕೊಡಬೇಕು. ಅದಕ್ಕೊಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಮನೆ ಕೊಟ್ರೆ ನಮ್ಮ ವಿರೋಧ ಇಲ್ಲ. ಆದ್ರೆ ಇವತ್ತು ಮನೆ ಕೊಡಿ ಅಂತ ಜನ ಓಡಾಟ ಮಾಡ್ತಾರೆ. ನಾವು ಕೆಲವರಿಗೆ ಮನೆ ಕೊಡಬೇಡಿ ಅಂತ ಹೋರಾಟ ಮಾಡೋ ಪರಿಸ್ಥಿತಿ ನಮಗ್ ಬಂದಿದೆ. ಉದ್ದೇಶ ಇಷ್ಟೇ, ನೀವು ದಲಿತರಿಗೆ ಮನೆ ಕೊಡಿ, ಅಲ್ಪಸಂಖ್ಯಾತರಿಗೂ ಮನೆ ಕೊಡಿ, ಹಿಂದುಳಿದವರಿಗೂ ಮನೆ ಕೊಡಿ, ಯಾರು ವಸತಿ ಹೀನರಿದ್ದರೂ ಎಲ್ರಿಗೂ ಕೊಡಿ, ಅದು ಕಾನೂನಾತ್ಮಕ. ಆದ್ರೆ ಇಲ್ಯಾಕೆ ನಿಮಗೆ ವಿಶೇಷವಾದ ಪ್ರೀತಿ ಬಂತು ಅಂತ ಹೇಳಿ, ಈಗಾಗಲೇ ಹಣ ತುಂಬಿದ, ನೀವೇನು ಪುಕ್ಕಟೆ ಮನೆ ಕೊಡೋದೇ ಇಲ್ಲ, ಹಣ ಕಟ್ಟಿಸ್ಕೊಂಡಿದ್ದೀರಿ, ಕಾಯ್ತಾ ಇರೋ ಜನರಿಗೆ ನಿಮಗೆ ಮನೆ ಕೊಡೋದಿಲ್ಲ. ಆದರೆ ಇಲ್ಲಿ ಅನಧಿಕೃತವಾಗಿ ಸರ್ಕಾರಿ ಜಮೀನಿಗೆ ನುಗ್ಗಿ ಗುಡಿಸಲಾಕಿ ಅದನ್ನ ಗುಡಿಸಲ್ನ ಹಾಕಿದ್ದು ಸರಿ ಇಲ್ಲ ಅಂತಲೇ ಸರ್ಕಾರ ಅದನ್ನ ಬೀಳಿಸಿದ್ದು. ಒಂದು ಸಮಯ ಅದು ಸರಿ ಇದ್ದಿದ್ರೆ ನೀವ್ಯಾಕೆ ಮನೆಗಳನ್ನ ಬೀಳಿಸ್ತಾ ಇದ್ರಿ? ಬೀಳಿಸ್ತಾ ಇರ್ಲಿಲ್ಲ. ಸರಿ ಇಲ್ಲ ಅಂತ ನಿಮಗೆ ಗೊತ್ತಾದ ಮೇಲೆ ಬೀಳಿಸಿದ್ದೀರಿ. ಸರಿ ಇಲ್ಲ ಅಂತಂದ್ಮೇಲೆ ನೀವೇನ್ ಮಾಡ್ಬೇಕು? ಬೀಳಿಸಿದ ಮೇಲೆ ಅವರನ್ನೆಲ್ಲ ಹೊರಗಡೆಗೆ ಹಾಕ್ಬೇಕು. ಅದರ ಬದಲು ನಾವು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಪ್ರಾರಂಭ ಮಾಡಿದ್ದೀರಿ. ಹೋಗ್ಲಿ, ಎಷ್ಟು ಸಾರಿ ಈ ರೀತಿ ಒನ್ ಟೈಮ್ ಸೆಟ್ಲ್ಮೆಂಟ್ ಆಗಿದೆ ಕರ್ನಾಟಕದಲ್ಲಿ? ಯಾರಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಕೊಟ್ಟಿದ್ದೀರಿ? ಕೋಗಿಲು ಗ್ರಾಮದಲ್ಲಿ ಮಾತ್ರ ಆದವರಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಯಾಕೆ? ನಿಮಗೆ ಅಷ್ಟು ಪ್ರೀತಿ ಬರಲಿಕ್ಕೆ ಕಾರಣ ಏನು ಅಂದ್ರೆ, ನಿಮಗೆ ಓಟ್ ಹಾಕ್ತಕ್ಕಂಥ ಜನ ಇದ್ರೆ ಅವ್ರಿಗೆ ಮಾತ್ರ ಒನ್ ಟೈಮ್ ಸೆಟ್ಲ್ಮೆಂಟಾ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮನ್ನೂ ಕೂಡ ಈ ಕರ್ನಾಟಕ ಜನ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಲಿಕ್ಕೆ ತಯಾರಾಗ್ಬಿಟ್ಟಿದ್ದಾರೆ. ಇಷ್ಟರಲ್ಲೇ ನಿಮಗೂ ಒನ್ ಟೈಮ್ ಸೆಟಲ್ಮೆಂಟ್ ಆಗುತ್ತೆ. ನಮ್ಮ ಜನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ.
ಜನ ನಾವೆಲ್ಲ ಹೋಗಿದ್ವಿ, ಅಲ್ಲಿರ್ತಕ್ಕಂಥವರೇ ಬೇರೆ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕ್ಬಿಟ್ಟಿದ್ದಾರೆ ಕೆಲವರೆಲ್ಲ ಅಲ್ಲಿ. ಎಲ್ಲಿ ಈ ರೀತಿಯ ತಪ್ಪುಗಳನ್ನು ಮಾಡ್ತಾರೋ ಅಂತ ಕಡೆ ಅಂಬೇಡ್ಕರ್ ಅವರ ಫೋಟೋ ತಂದು ಲಗಾಯಿಸ್ಬಿಡ್ತಾರೆ. ಯಾಕೆ ಗೊತ್ತಾ? ಅವರ ರಕ್ಷಣೆಗೆ. ನೋಡಿ, ಹಿಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಕ್ಕಟೆ ಬಿದ್ದಿಲ್ಲ ಆ ರೀತಿ ಹಾಕ್ಲಿಕ್ಕೆ. ನೀವು ಆ ಜನ, ಆ ವರ್ಗಗಳು ಅನ್ಯಾಯಕ್ಕೆ ಒಳಗಾಗಿದ್ರೆ ಅವ್ರಿಗೆ ಮನೆ ಕೊಡಿ, ನೀವು ಪುಕ್ಕಟೆ ಕೊಡಿ, ನಾವು ಬೇಡ ಅನ್ನಲ್ಲ, ಕೊಡಬೇಕು. ಆದ್ರೆ ಬಾಂಗ್ಲಾದೇಶದಿಂದ ಬಂದವ್ರಿಗೂ ರೋಹಿಂಗ್ಯಾಗಳಿಗೂ ಕೊಡ್ಲಿಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ದೇಶದಿಂದ ಇವತ್ತು ಅವ್ರನ್ನ ಹೊರಗಡೆ ಓಡಿಸ್ಬೇಕು ಅಂತ ಇರೋದು ನಾವು. ಅದನ್ನು ಬಿಟ್ಟು ನೀವು ಅವರಿಗೆ ವಸತಿ ಕೊಡುವಂತ ಪ್ರಯತ್ನ ಮಾಡ್ತಿದ್ದೀರಿ. ಇದು ಕಾನೂನು ಬಾಹಿರ. ಮಾತೆತ್ತಿದ್ರೆ ಸಂವಿಧಾನ ರಕ್ಷಣೆ ಅಂತಿರಲ್ಲ, ರೋಹಿಂಗ್ಯಾಗಳಿಗೆ ಬಾಂಗ್ಲಾದೇಶದವರಿಗೆ ಮನೆ ಕೊಡೋದು ಸಂವಿಧಾನ ರಕ್ಷಣೆನ? ಇದು ಸಂವಿಧಾನ ವಿರೋಧಿ ನಡೆ. ಯಾರೋ ಪಕ್ಕದ ರಾಜ್ಯದವರು ಇಲ್ಲಿ ಮನೆ ಬೀಳಿಸಿದಾಗ ಅವರು ಬಂದು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂದಮೇಲೆ ನಿಮ್ಮ ಯೋಗ್ಯತೆ ನೋಡ್ರಿ ಎಷ್ಟು ಮಟ್ಟಿಗಿದೆ. ಮತ್ತೊಬ್ಬ ರಾಜ್ಯದವರು ಇಲ್ಲಿ ಬಂದು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅಂತಂದ್ರೆ ನಿಮ್ಮ ಯೋಗ್ಯತೆಯನ್ನ ನೀವು ಒಂದು ಸಾರಿ ಅಳತೆ ಮಾಡ್ಕೊಳ್ಳಿ. ನೀವು ಅಯೋಗ್ಯರು ಅನ್ನೋದನ್ನ ಕೇರಳದವರು ತೋರಿಸ್ಕೊಟ್ಟಿದ್ದಾರೆ. ಅವರು ಬಂದಾಗ ಅವರು ಇಲ್ಲಿ ಎಂಟ್ರಿ ಆಗ್ಲಿಕ್ಕೆ ನೀವು ಬಿಡಬಾರ್ದಾಗಿತ್ತು, ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಯಾಕೆ ಅಂತಂದ್ರೆ ಪದ್ಧತಿ ಇಲ್ಲ. ಬೇಕಾದ್ರೆ ಹೊರ ದೇಶದಲ್ಲಿ ಕುತ್ಕೊಂಡು ಹೊರ ರಾಜ್ಯದಲ್ಲಿ ಕುಳಿತು ಇಲ್ಲಿ ನಡೀತಕ್ಕಂಥದ್ದನ್ನ ಟ್ವೀಟ್ ಮಾಡೋದು, ಹೇಳೋದು ಕೆಲವರು ಮಾಡ್ತಾರೆ. ಆದ್ರೆ ಇಲ್ಲಿ ನಮ್ಮ ನೆಲದಲ್ಲಿ ಬಂದು ಮತ್ತೊಬ್ಬರು ಪರಿಶೀಲನೆ ಮಾಡಿ ಮಾಡ್ತಾರೆ ಅಂತಂದ್ರೆ ತಪ್ಪು. ಒಬ್ಬ ಪೊಲೀಸ್, ನಮ್ಮದು ವ್ಯವಸ್ಥೆ ಇದೆ. ಮಹಾರಾಷ್ಟ್ರದಲ್ಲಿ ಏನಾದ್ರೂ ನಮ್ಮವರು ತಪ್ಪು ಮಾಡಿ ಅಲ್ಲಿ ಸಿಕ್ಕಾಕೊಂಡು ಇಲ್ಲಿ ಓಡ್ ಬಂದ್ರು ಕೂಡ ಪೊಲೀಸ್ನವರು ಇಲ್ಲಿಯ ಪೊಲೀಸ್ನವ್ರಿಗೆ ಹೇಳಿ ಅವರನ್ನ ಹಿಡ್ಕೊಡಿ ಅಂತ ಕೇಳ್ತಾರೆ ಹೊರತು ಅವರೇ ಬಂದು ಹಿಡ್ಕೊಂಡು ಹೋಗಕ್ಕೆ ಅಧಿಕಾರ ಇಲ್ಲ. ಹಾಗೆ ಪಕ್ಕದ ಕೇರಳ ಸರ್ಕಾರ ಇಲ್ಲಿ ಬಂದು ಏನು ಮಾಡ್ಲಿಕ್ಕಾಗಲ್ಲ, ಅವರು ನಮ್ಮ ಸರ್ಕಾರವನ್ನು ಕೇಳಬೇಕು. ಆದ್ರೆ ನಿಮ್ಗೆ ನಿಮ್ಮ ಯೋಗ್ಯತೆ ಏನು ಅನ್ನೋದು ಅವ್ರಿಗೆ ಗೊತ್ತಾಗೋಯ್ತು ಇವ್ರಿಗೆ. ಆದ್ರಿಂದಾಗಿ ಅವರು ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಇವತ್ತು ಹೇಳ್ತಾರೆ 80-90% ಅಲ್ಲಿ ಮುಸ್ಲಿಮರಿದ್ದಾರೆ. ನಾನು ಮುಸ್ಲಿಮರು ಇರ್ಲಿ, ನಾವೇನು ಅವರ ವಿರೋಧಿಗಳೇನು ಅಲ್ಲ. ಆದ್ರೆ ಸ್ಥಳೀಯರ ಎಲ್ಲರೂ ಕೂಡ ರೋಹಿಂಗ್ಯಾಗಳು, ಬೆಂಗಾಲ್ನಿಂದ ಬಂದವರು. ನೋಡಿ, ಒಂದು ನಾನು ಸುವರ್ಣ ಟಿವಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕು. ನಾವೆಲ್ಲ ಓಡಾಡಿ ಸುತ್ತಾಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ವಿ. ಆ ರೋಹಿಂಗ್ಯಾಗಳನ್ನ, ಆ ಬಂಗಾಳಿಗಳನ್ನೆಲ್ಲ ಕಳಿಸ್ಬಿಟ್ಟಿದ್ರು ಹೊರಗಡೆಗೆ. ಇಲ್ಲಿ ಯಾರು ಇರಬೇಡಿ, ಬಿಜೆಪಿ ಅವರು ಬರ್ತಾರೆ, ಅವರೇನಾದ್ರೂ ಹಿಡ್ಕೊಂಡ್ರೆ ಗೊತ್ತಾಗ್ಬಿಡ್ತದೆ, ನೀವು ಹೊರಟೋಗ್ಬಿಡಿ ಅಂತ ಕಳಿಸ್ಬಿಟ್ಟಿದ್ರು. ಕೆಲವ್ರನ್ನೆಲ್ಲ ತಂದು ನಿಲ್ಸಿದ್ರು, ಲೋಕಲ್ ಅವರು ಅಂತ. ಯಾರೋ ತನಿಸಂದ್ರದಿಂದ ಬಂದಿದ್ರು. ಬಂದಲ್ಲಿ ಅಡ್ರೆಸ್ ನೋಡಿದ್ರೆ ತನಿಸಂದ್ರ ಇದೆ. ಎಷ್ಟಮ್ಮ ನಿನ್ನ ವಯಸ್ಸು ಅಂದ್ರೆ, ಹಣ 30 ವರ್ಷ ಅಲ್ಲ 25 ವರ್ಷ. ಮದುವೆಗೆ ಎಷ್ಟು ವರ್ಷ ಆಯ್ತಮ್ಮ? 10 ವರ್ಷ. ಆಮೇಲೆ ನೀನು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಅಂತಂದ್ರೆ, ನಾನು ಆಗ್ಲೇ 25 ವರ್ಷ ಆಯ್ತಣ್ಣ. ಅಂದ್ರೆ ಅಲ್ಲೇ ಹುಟ್ಟಿದಿ, ಅಲ್ಲೇ ಮಗು, ಅಲ್ಲೇ ಅಂದ್ರೆ ಹೆಂಗೆ ಹೇಳ್ಕೊಟ್ಟಿದ್ದಾರೆ ಈ ತರ ಎಲ್ಲನೂ. ಅದಾದ್ಮೇಲೆ ನಾವು ನೋಡಿದ್ವಿ, ಆ ರೋಹಿಂಗ್ಯಾಗಳು ಅಲ್ಲ ಅಂತ ಹೇಳಿದ್ರು. ನಾವು ಟಿವಿಯಲ್ಲಿ ನೋಡ್ತಾ ಇದ್ದೀವಿ, ಸುವರ್ಣ ಟಿವಿಯಲ್ಲಿ ಆ ವೆಸ್ಟ್ ಬೆಂಗಾಲ್ ಗಾಡಿ ಬಂದು ನಿಂತು ಬಿಟ್ಟಿದೆ ಅಲ್ಲಿ ಒಂದು, ನಾವೇ ಗಮನಿಸಿಲ್ಲ ಅದನ್ನ. ಸುವರ್ಣ ಟಿವಿಯಲ್ಲಿ ಹಾಕಿದ್ರು. ಅದಾದ್ಮೇಲೆ ಗೊತ್ತಾಯ್ತು ಇವತ್ತು ಆ ಕಾರು ಪತ್ತೆ ಇಲ್ಲ, ನಾನು ಪತ್ತೆ ಆಗ್ಬಿಟ್ಟಿದೆ, ಅಲ್ಲಿಲ್ಲ ಅದು, ಅದನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವರು ಹೋಗೋ ಪಾಪ ಆ ರೋಹಿಂಗ್ಯಾಗಳನ್ನ ಬಂಗಾಳದವ್ರನ್ನ ಮಾತ್ರ ಕಳ್ಸಕ್ ನೋಡಿದ್ರು, ಅದನ್ನು ಇದನ್ನ ಮರ್ತು ಬಿಟ್ಟಿದ್ರು. ಈಗ ಅದನ್ನು ತಗೊಂಡೋಗ್ಬಿಟ್ಟಿದ್ದಾರೆ. ಅಂದ್ರೆ ಎಕ್ಸ್ಪೋಸ್ ಆಗಿದ್ದಾರೆ. ಈ ಸರ್ಕಾರ ಕಾನೂನಾತ್ಮಕವಾಗಿ ನಡೀತಾ ಇಲ್ಲ. ಇವರು ಕಾನೂನು ವಿರೋಧಿಗಳು, ಸಂವಿಧಾನದ ವಿರೋಧಿಗಳು. ಅಲ್ಲಿ ಕೇವಲ 5-6 ಜನರು ಮಾತ್ರ ದಲಿತರಿದ್ದಾರೆ. ನಾವು ದಲಿತರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ರೆ ಆಯ್ತಪ್ಪ, ಎಷ್ಟು ಈಗಾಗಲೇ ಲಕ್ಷಗಟ್ಟಲೆ ಜನರು ದುಡ್ಡು ಕಟ್ಟಿ ಕಾಯ್ತಾ ಇದ್ದಾರೆ. ನೀವೇನಾದ್ರೂ ಇದನ್ನು ಮೀರಿ ಆ ಬೈಪನಹಳ್ಳಿಯಲ್ಲೇನೋ ಕಟ್ಟಿರೋ ಮನೆಗಳಿಗೆ ಏನಾದ್ರೂ ನೀವು ಮನೆಗಳನ್ನ ಇಲ್ಲಿ ವಾಸ ಮಾಡಿದವ್ರಿಗೆ ಕೊಟ್ಟಿದ್ದೆ ಆದ್ರೆ ನೀವು ಬರ್ದಿಟ್ಕೊಳ್ಳಿ, ನಮ್ಮ ಮುಖಂಡರುಗಳೆಲ್ಲರೂ ನಾವು ತೀರ್ಮಾನ ಮಾಡಿದ್ದೇವೆ, ಯಾವ್ಯಾವ ದಲಿತರು ಮನೆಗೆ ದುಡ್ಡು ಕಟ್ಟಿ ನಿಮ್ ಕಾಯ್ತಾ ಇದ್ದಾರೆ ಅವರನ್ನೆಲ್ಲರನ್ನೂ ತಗೊಂಡೋಗಿ ಆ ಕಟ್ಟಿರೋ ಮನೆಗಳಲ್ಲಿ ನುಗ್ಗಿಸ್ಬಿಡ್ತೇವೆ ನಾವು. ನಾವು ಬಿಡೋದಿಲ್ಲ. ಆ ಕಟ್ಟಿ ಎಲ್ಲೆಲ್ಲಿ ಕಟ್ಟಿದ್ದಾರೆ, ವಿಶ್ವನಾಥ್ ಅವ್ರು ಹೇಳಿದ್ರು ನನ್ನ ಕಾನ್ಸ್ಟಿಟ್ಯೂನ್ಸಿ ಎಲ್ಲೋ ಮನೆಗಳು ಕಟ್ಟಿದಾರಂತೆ, ಆ ಮನೆಗಳಿಗೂ ಕೂಡ ದಲಿತರನ್ನೆಲ್ಲ ತಗೊಂಡೋಗಿ ನಾವೇ ನುಗ್ಗಿಸ್ತೀವಿ. ಅದೇನ್ ಸರ್ಕಾರ ಮಾಡ್ತೀರೋ ಅದನ್ನು ಮಾಡಿ ಆಮೇಲೆ ನೋಡ್ತೇವೆ ನಾವು. ಯಾವುದೇ ಕಾರಣಕ್ಕೆ ನೀವು ಕೊಟ್ಟರೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ನಿಮ್ಮದು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ, ನಮ್ಮ ಸರ್ಕಾರ ಬಂದ ಮೇಲೆ ಅವರನ್ನ ಬಾಂಗ್ಲಾದೇಶದವ್ರು ಎಲ್ಲಿದ್ರು ನಾವು ಬಿಡೋದಿಲ್ಲ, ನಾವು ಓಡಿಸೋದಂತೂ ಗ್ಯಾರಂಟಿ. ಮಾನ್ಯ ಬಂಧುಗಳೇ, ನಿಮಗೂ ಇವತ್ತು ಒಂದು ಕರೆ ಕೊಡ್ತೇನೆ ಈ ವೇದಿಕೆ ಮೂಲಕ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮುಖಂಡರು ಇವತ್ತೇ ಒಂದು ತೀರ್ಮಾನ ಮಾಡಿ, ಈ ಸರ್ಕಾರ ರೋಹಿಂಗ್ಯಾ ಬಾಂಗ್ಲಾದೇಶಿಗರ ಪರವಾಗಿದೆ. ನಾವೀಗ ಎಲ್ಲೆಲ್ಲಿ ಬಾಂಗ್ಲಾದೇಶದವರಿದ್ದಾರೋ ನೀವೇ ಹುಡುಕ್ರಿ. ಈ ಸರ್ಕಾರಕ್ಕೆ ಹೇಳೋದೇ ಬೇಡ. ಸ್ವಲ್ಪ ಸದ್ದು ಮಾಡಬೇಡಿ, ಸದ್ದು ಮಾಡಬೇಡಿ ಪ್ಲೀಸ್. ಎಲ್ಲೆಲ್ಲಿ ನಿಮ್ಮ ಪ್ರಾಂತ್ಯಗಳಲ್ಲಿ ಬಾಂಗ್ಲಾದೇಶದವರಾಗಿರ್ಬೋದು, ರೋಹಿಂಗ್ಯಾಗಳಾಗಿರ್ಬೋದು, ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಅವರ ಹಟ್ಟಹಾಸ ಮೆರೀತಾ ಇದ್ದಾರೆ. ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ ಅನ್ನೋ ರೀತಿಯಲ್ಲಿ ಅವರು ಅಟ್ಟಹಾಸ ಮೆರೀತಾವ್ರೆ. ನೀವೆಲ್ಲ ನಿಮ್ಮ ಪ್ರಾಂತ್ಯಗಳಲ್ಲಿ ಹುಡುಕ್ರಿ, ಯಾರಾದರೂ ನಿಮಗೆ ರೋಹಿಂಗ್ಯಾಗಳು ಅಥವಾ ಈ ಬಂಗಾಳದವರು ಯಾರಾದ್ರೂ ಕಂಡಿದ್ದೆ ಆದ್ರೆ ದಯವಿಟ್ಟು ನಮಗೆ ತಿಳಿಸಿ, ನಾವು ಕೂಡ ಬರ್ತೇವೆ, ನಿಮ್ಮ ಜೊತೆಯಲ್ಲಿ ಸೇರಿ ಅವರನ್ನೆಲ್ಲ ಹೊರದಬ್ಬುವ ಕೆಲಸವನ್ನ ನಾವು ನೀವೇ ಸೇರಿ ಮಾಡೋಣ. ಯಾಕೆಂದ್ರೆ ಈ ಸರ್ಕಾರ ಅವರ ಪರವಾಗಿ ನಿಲ್ತದೆ.